ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ನಾವು ಚಿನ್ನ ತರೋಣ ಬಾರ ಕೋಲು ಕೋಲ.
ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ನಾವು ಚಿನ್ನ ತರೋಣ ಬಾರ ಕೋಲು ಕೋಲ.
ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ,
ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ,
ಕಾಡ ಸಂಪತ್ತ ತರ ಬನ್ನಿ,
ಕಾಡ ಸಂಪತ್ತ ತರ ಬನ್ನಿ.
ಹೈ, ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ನಾವು ಚಿನ್ನ ತರೋಣ ಬಾರ ಕೋಲು ಕೋಲ. ಹೈ ಸೈ. ಜಕ್ಕಣ ಕಾಣಕ ಜಕ, ಜಕ್ಕಣ ಕಾಣಕ ಜಕ,
ಜಕ್ಕಣ ಕಾಣಕ ಜಕ, ಜಕ್ಕಣ ಕಾಣಕ ಜಕ,
ಜಕ್ಕಣ ಕಾಣಕ ಜಕ, ಜಕ್ಕಣ ಕಾಣ.
ಜಕ್ಕಣ ಕಾಣಕ ಜಕ್ಕಣ ಕಾಣ.
ಬೆಳ್ಳನೆ ಎರಡೆತ್ತು ಬೆಳ್ಳಿಯ ಬಾರಿಕೋಲು,
ಬೆಳ್ಳನೆ ಎರಡೆತ್ತು ಬೆಳ್ಳಿಯ ಬಾರಿಕೋಲು.
ಬಂಗಾರ ಕೋಲು ಬಲಗೈಯ,
ಬಂಗಾರ ಕೋಲು ಬಲಗೈಯ,
ಬಂಗಾರ ಕೋಲು ಬಲಗೈಯ ನಮ್ಮ ಬಸವ,
ಬಂಗಾರ ಕೋಲು ಬಲಗೈಯ ನಮ್ಮ ಬಸವ.
ಹೊನ್ನ ಬಿಟ್ಟಾನ ಹೊಯ್ಸಾಳ,
ಹೊನ್ನ ಬಿಟ್ಟಾನ ಹೊಯ್ಸಾಳ.
ಹೈ, ಜಕ್ಕನ ಕಾನಕ ಜಕ, ಜಕ್ಕನ ಕಾನಕ ಜಕ, ಜಕ್ಕನ ಕಾನಕ ಜಕ, ಜಕ್ಕನ ಕಾನ. ಹೈ ಸೈ. ಚೆಂಡಾಡಿದ ಚಂಡಿಟಾಡಿದ,
ಚೆಂಡಾಡಿದ ಚಂಡಿಟಾಡಿದ,
ಚಂದೊಳ್ಳಿ ಚಲುವಯ್ಯ ಕುಣಿದಾಡಿದ,
ಚಂದೊಳ್ಳಿ ಚಲುವಯ್ಯ
ಅಪ್ಪಾಜಿ, ಮುಂದಕ್ಕೆ ಸ್ಟಾರ್ಟ್ ಮಾಡಿ.
ನನಗಿಂತ ದುಃಖ ನಮ್ಮಪ್ಪ ಮಾಡಿನಪ್ಪ,
ನನಗಿಂತ ದುಃಖ ನಮ್ಮಪ್ಪ ಮಾಡಿನಪ್ಪ.
ಶಾಲೆಗೆ ಹೋಗ್ತಾನಂದ್ರೆ ಬೇಡ ಅಂತನಪ್ಪ,
ಶಾಲೆಗೆ ಹೋಗ್ತಾನಂದ್ರೆ ಬೇಡ ಅಂತನಪ್ಪ,
ಬೇಡ ಅಂತನಪ್ಪ, ಎಮ್ಮಿ ಕರ್ತನಪ್ಪ,
ಬೇಡ ಅಂತನಪ್ಪ, ಎಮ್ಮಿ ಕರ್ತನಪ್ಪ.
ಚೆಂಡಾಡಿದ ಚಂಡಿಟಾಡಿದ, ಚಂದೊಳ್ಳಿ ಚಲುವಯ್ಯ ಕುಣಿದಾಡಿದ. ಹೈ ಸೈ. ಕನ್ನೂರ ಮನೆಯ ಮುಂದೆ ದುರ್ಗಿ ದೇವರ ಎದುರಿನಲ್ಲಿ,
ಕನ್ನೂರ ಮನೆಯ ಮುಂದೆ ದುರ್ಗಿ ದೇವರ ಎದುರಿನಲ್ಲಿ,
ವರವ ಪಾಲಿಸೇ ತಾಯಿ ಚಂಡಿ ಎಲ್ಲವ್ವ,
ವರವ ಪಾಲಿಸೇ ತಾಯಿ ಚಂಡಿ ಎಲ್ಲವ್ವ.
ನಿನ್ನ ಮರೆಯಲಾರೆನೇ ತಾಯಿ ಚಂಡಿ ಎಲ್ಲವ್ವ,
ನಿನ್ನ ಮರೆಯಲಾರೆನೇ ತಾಯಿ ಚಂಡಿ ಎಲ್ಲವ್ವ.
ಹೈ, ಅರಸನೂರ ಮನೆಯ ಮುಂದೆ ದುರ್ಗಿ ದೇವರ ಎದುರಿನಲ್ಲಿ ವರವ ಪಾಲಿಸೇ ತಾಯಿ ಚಂಡಿ ಎಲ್ಲವ್ವ, ನಿನ್ನ ಮರೆಯಲಾರೆನೇ ತಾಯಿ ಚಂಡಿ ಎಲ್ಲವ್ವ. ಹೈ ಸೈ. ಅಣ್ಣ ಬನ್ನಿರಕ್ಕ,
ಬನ್ನಿರಣ್ಣ ಬನ್ನಿರಕ್ಕ,
ಬನ್ನಿ ಮತ ಕೇಂದ್ರಕ್ಕೆ,
ಬನ್ನಿ ಮತ ಕೇಂದ್ರಕ್ಕೆ,
ಮತವನ್ನು ಹಾಕಲಿಕ್ಕೆ,
ಮತವನ್ನು ಹಾಕಲಿಕ್ಕೆ.
ಬನ್ನಿರಣ್ಣ ಬನ್ನಿರಕ್ಕ, ಬನ್ನಿ ಮತ ಕೇಂದ್ರಕ್ಕೆ, ಮತವನ್ನು ಹಾಕಲಿಕ್ಕೆ. ಹೈ ಸೈ. ತಾನಿ ತಂದನ ಚಿನ್ಮಯ ರೂಪೇ ಕೊಲನ್ನ ಕೊಲೆ,
ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ಮಯ ರೂಪೇ
ಚೆಲುವ ಚಲೋ ತಾಯಿ ಕಂದನ ಚಿನ್ಮಯ ರೂಪೇ ಕೊಲನ ಕೊಲೆ. ಕುಂತು ನವಿಲೆ ಕುಂತಾಡು ನವಿಲೆ, ನವಿಲೆ ಕುಂತಾಡು ನವಿಲೆ, ನಿಂತು ನವಿಲೆ ನಿಂತಾಡು ನವಿಲೆ,
ನವಿಲೆ ನಿಂತಾಡು ನವಿಲೆ,
ರಾಗಿಯ ಹೊಲಕ್ಕೆ ರಾಗಿಯ ನೆಲ್ಲ ಕುಂತು ನವಿಲೆ ಕುಂತಾಡು ನವಿಲೆ, ನಿಂತು ನವಿಲೆ ನಿಂತಾಡು ನವಿಲೆ.
ಬಂದಿತು ನವಿಲೆ, ತಿಂದಿತು ನವಿಲೆ,
ಎಲ್ರಿಗೂ ನಮಸ್ಕಾರ. ನಾವು ತಾಲೂಕು ಸ್ವೀಪ್ ಸಮಿತಿ ಗ್ರಾಮ ಪಂಚಾಯಿತಿ ಒಂದಿಗೆ ಈಗ ನಾವು ಮತದಾರರ ಜಾಗೃತಿ ಕಾರ್ಯಕ್ರಮವನ್ನು ಹತ್ತೂರು ಗ್ರಾಮ ಪಂಚಾಯಿತಿಯಲ್ಲಿ ಆಯೋಜಿಸಿದ್ವಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ಒಕ್ಕೂಟದ ಮಹಿಳೆಯರು ಇದ್ದಾರೆ, ಆಶಾ ಅಂಗನವಾಡಿ ಕಾರ್ಯಕರ್ತರು. ಅಂಗನವಾಡಿ ಕಾರ್ಯಕರ್ತೆಯರ ಮೂಲಕ ನಾವು ಕೋಲಾಟದ ಮೂಲಕ ಮತದಾರರನ್ನು ಪ್ರೇರೇಪಿಸುವ, ಮತದಾನ ಮಾಡೋರಿಗೆ ಅವ್ರಿಗೆ ಮತದಾನ ಕಡ್ಡಾಯವಾಗಿ ಮಾಡಿ ಮೇ 7ನೇ ತಾರೀಕು ಅನ್ನೋ ಉದ್ದೇಶ ಇದೆ. ನಾವು ಜಾಥಾವನ್ನು ಮುಖ್ಯ ಬೀದಿಗಳಲ್ಲಿ ಈಗ ಈಶ್ವರ ದೇವಸ್ಥಾನ ಕಡೆಯಿಂದ ಮುಖ್ಯ ಬೀದಿಯಲ್ಲಿ ನಾವು ಜಾಥಾ ಮೂಲಕ ಎಲ್ಲರಿಗೂ ನಮ್ಮ ಹಕ್ಕು ನಮ್ಮ ಮತ ನಮ್ಮ ಹಕ್ಕು ಎನ್ನುವ ಘೋಷವಾಕ್ಯದೊಂದಿಗೆ ನಾವು ಈಗ ಗ್ರಾಮ ಪಂಚಾಯಿತಿವರೆಗೂ ತಲುಪಿದ್ದೀವಿ. ಈ ನಮ್ಮ ಒಂದೇ ಉದ್ದೇಶ, ಈ ಮತದಾರರ ಜಾಗೃತಿ ಕಾರ್ಯಕ್ರಮದ ಒಂದೇ ಉದ್ದೇಶ ಏನಂದರೆ, ತಪ್ಪದೇ ಎಲ್ಲರೂ ಮತದಾನ ಮಾಡಬೇಕು. ಮೇ 7ನೇ ತಾರೀಕು ಆಯಾ ಮತಗಟ್ಟೆಗಳಿಗೆ ಮತದಾರರು ಬಂದು ತಾವು ಒಂದು ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ ತಮ್ಮ ಮತವನ್ನು ಚಲಾಯಿಸಬೇಕು. ಇದು ಸಂವಿಧಾನ ನೀಡುವ ಒಂದು ಅಮೂಲ್ಯವಾದ ಹಕ್ಕು. ಆ ಹಕ್ಕನ್ನು ಎಲ್ಲರೂ ಚಲಾಯಿಸಿಬಿಟ್ಟು ಒಂದು ಉತ್ತಮ ಅಭಿವೃದ್ಧಿಗಾಗಿ ಎಲ್ಲರೂ ಕೈ ಜೋಡಿಸ್ಬೇಕು. ಹಾಗಾಗಿ ಎಲ್ಲರ ಹತ್ರ ಕೇಳ್ಕೊಳ್ತೀನಿ. ಧನ್ಯವಾದ. ಈಗ ಗ್ರಾಮೀಣ ಪ್ರದೇಶದಲ್ಲಿ ನಾವೀಗ ಕೋಲಾಟ ಆಗಿರ್ಬೋದು, ಜಾನಪದ ಕಲಾ ತಂಡ, ಇಲ್ಲಿರುವಂಥ ಸಂಪನ್ಮೂಲಗಳನ್ನು ನಾವು ಬಳಸ್ಕೊಂಡು ಮತದಾರರಿಗೆ ಒಂದು ಪ್ರೇರೇಪಿಸಿ ಮತದಾನ ಮಾಡಲಿಕ್ಕೆ ಅವರಿಗೆ ಹೇಳೋ ರೀತಿಯಲ್ಲಿ ನಾವು ಒಂದು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಂಡಿದ್ದೇವೆ.
ಆಶೆ ಆಮಿಷಗಳಿಗೆ ಬಲಿ ಆಗಬಾರ್ದು ಅನ್ನೋದು ಮತದಾರರಿಗೆ ಏನು ತಾವುಗಳು ಏನಾದ್ರು ಒಂದು ಸಂದೇಶ ಕೊಡ್ಬೋದಾ ಅಂತ ಹೇಳಿ.
ಈಗ ನಮ್ಮ ಈ ಜಾಗೃತಿ ಈಗೇನು ತಾಲೂಕು ಸ್ವೀಪ್ ಸಮಿತಿ ನಾವು ಸಿಸ್ಟಮ್ಯಾಟಿಕ್ ವೋಟರ್ ಎಲ್ಲ ಎಜುಕೇಷನ್ ಮತ್ತು ವೋಟರ್ ಪಾರ್ಟಿಸಿಪೇಷನ್, ಅವರು ಎಲೆಕ್ಟ್ರಲ್ ಪಾರ್ಟಿಸಿಪೇಷನ್, ಈಗ ವ್ಯವಸ್ಥಿತವಾಗಿ ನಾವು ಮತದಾರರಿಗೆ ಜಾಗೃತಿ ನೀಡಬೇಕು. ಶಿಕ್ಷಣ ನೀಡೋದು ಹೇಗೆ ಅಂದರೆ ಎಲ್ಲರೂ ತಮ್ಮ ಹಕ್ಕನ್ನು ಚಲಾಯಿಸಬೇಕು ಮತದಾನ ಚುನಾವಣೆ ಟೈಮಲ್ಲಿ. ಹಾಗಾಗಿ ಅವರಿಗೆಲ್ಲ ವಿವಿಧ ಕಾರ್ಯಕ್ರಮಗಳನ್ನು ಈಗ ನಾವು ತಾಲೂಕು ಮಟ್ಟ, ತಾಲೂಕಾ ಈ ವಿವಿಧ ಗ್ರಾಮ ಪಂಚಾಯಿತಿಗಳು ಕೂಡ ಹಲವಾರು ಕಾರ್ಯಕ್ರಮ, ಮತದಾರರ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ರಂಗೋಲಿ ಸ್ಪರ್ಧೆ ಆಗಿರ್ಬೋದು ಅಥವಾ ಜಾಥಾ ಮತ್ತು ಬೈಕ್ ರ್ಯಾಲಿ, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸ್ಕೊಂಡಿದ್ದೀವಿ. ಇದರದ್ದು ಮುಖ್ಯ ಉದ್ದೇಶ ಒಂದೇ, ನಾವು ಯಾವುದೇ ಆಸೆ ಆಮಿಷಗಳಿಗೆ ತಾವು ಬಲಿಯಾಗ್ದಿರ ಒಂದು ಸ್ವ ಇಚ್ಛೆಯಿಂದ, ಒಂದು ನಿರ್ಮಲ ಮನಸ್ಸಿನಿಂದ ಒಂದು ದೇಶದ ಅಭಿವೃದ್ಧಿ ಕಡೆಗೆ ಯಾವ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡಿದ್ರೆ ಒಂದು ಸುಭದ್ರ ಸರ್ಕಾರವನ್ನು ರಚಿಸ್ಬೋದು ಅಂತೇಳಿ ಮತದಾರರೆಲ್ಲ ಒಂದೇ ಮನಸ್ಸಿಂದ ಮಾಡಬೇಕು, ತಮ್ಮ ಮತನ ಹಕ್ಕನ್ನು ಚಲಾಯಿಸಬೇಕಾಗತ್ತೆ. ಇದ್ರ ಮುಖ್ಯ ಉದ್ದೇಶ ಇಷ್ಟೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಮಾನ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳ ನೇತೃತ್ವದಲ್ಲಿ ಮತ್ತು ಸ್ವೀಪ್ ಈ ಆ್ಯಕ್ಟಿವಿಟಿ ಅಡಿಯಲ್ಲಿ ನಾವಿವತ್ತು ಗ್ರಾಮ ಪಂಚಾಯಿತಿಯಲ್ಲಿ ಹಲವಾರು ಆ್ಯಕ್ಟಿವಿಟಿನ ಹಮ್ಮಿಕೊಂಡಿದ್ವಿ. ಮತದಾರರು ಕೂಡ ಈ ಒಂದು ಸ್ವೀಪ್ ಆ್ಯಕ್ಟಿವಿಟಿಯಲ್ಲಿ ಪಾಲ್ಗೊಂಡಂದರೆ ರಂಗೋಲಿ ಸ್ಪರ್ಧೆ ಮತ್ತು ಕಲಾ ತಂಡಗಳ ಮೂಲಕ ಕೋಲಾಟ ಸ್ಪರ್ಧೆ ಮತ್ತು ಎತ್ತಿನ ಗಾಡಿಯಲ್ಲಿ ಮುಖ್ಯ ಬೀದಿಗಳಲ್ಲಿ ಜಾಗೃತಿ ಕಾರ್ಯಕ್ರಮ. ಅಂದರೆ ಜನರು ಮತದಾರರು ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗ್ದೇ ಎಲ್ಲರೂ ಕೂಡ ಮೇ 7ನೇ ತಾರೀಕು ತಪ್ಪದೇ ಮತದಾನ ಮಾಡಲಿ, ಅವ್ರಿಗೂ ಕೂಡ ಜಾಗೃತಿ ಮೂಡಲಿ ಅನ್ನೋ ಕಾರಣಕ್ಕೆ ನಾವಿವತ್ತು ತಾಲೂಕು ಸ್ವೀಪ್ ಈ ಅಡಿಯಲ್ಲಿ ನಾವಿವತ್ತು ಮತದಾರ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತರು, ಸ್ವಸಹಾಯ ಸಂಘದ ಒಕ್ಕೂಟದ ಮಹಿಳೆಯರು ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರು ಕೂಡ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರೂ ಕೂಡ ಈ ಒಂದು ಸ್ವೀಪ್ ಇದರಡಿಯಲ್ಲಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮಸ್ತೆ.